ತಾವು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ತೀರಾ ಉಡುಪಿಯ ಶ್ರೀಕೃಷ್ಣ ಮಠದ ಪೇಜಾವರ ಶ್ರೀಗಳ ಕುರಿತಾಗಿ. ಅದು ಕೂಡ ಅವ್ರನ್ನ ಒಂದು ರೀತಿ ವ್ಯಂಗ್ಯ ಮಾಡಿದಿರೋ ಅಥವಾ ಅವ್ರನ್ನ ಮಗುವಿಗೆ ಹೋಲಿಕೆ ಮಾಡಿ ಮಾತನಾಡಿದಿರೋ, ಏನದು ಪ್ರಕರಣ ಸರ್? ಯಾಕೆ, ಏನ್ ಏನ್ ಕಾರಣಕ್ಕೋಸ್ಕರ ಆ ರೀತಿ ತಾವು ಹೋಲಿಕೆ ಮಾಡಿದ್ರಿ ಅಂತ?
ವಾಸ್ತವವಾಗಿ ಅಲ್ಲಿ ದಲಿತರ ಭೂಮಿ ಮತ್ತು ವಸತಿಯ ಹಕ್ಕಿನ ಕುರಿತಾಗಿ ಒಂದು ಹೋರಾಟ ಇತ್ತು. ಆ ಹೋರಾಟದ ಸಮಯದಲ್ಲಿ ಜಿಗ್ನೇಶ್ ಮೇವಾನಿ ಮಾತಾಡ್ಬೇಕಾದ್ರೆ ಈ ಪಂಕ್ತಿ ಭೇದದ ಬಗ್ಗೆ ಮಾತಾಡ್ದ ಮತ್ತು ತಾವು ಪ್ರವೇಶಿಸ್ತೀವಿ, ದೇಗುಲವನ್ನು ಪ್ರವೇಶಿಸ್ತೀವಿ ಅನ್ನೋ ರೀತಿನಲ್ಲಿ ಏನೋ ಒಂದು ಹೇಳಿಕೆಯನ್ನು ಕೊಟ್ಟರು ಜಿಗ್ನೇಶ್. ಆಕ್ಚುಲಿ ಅದು ವಿಷಯನೇ ಆಗಿರಲಿಲ್ಲ, ಅದು ಹೇಳಲೇಬಾರ್ದಾಗಿತ್ತು ನನ್ನ ದೃಷ್ಟಿಯಲ್ಲಿ. ಯಾಕೆಂತಂದ್ರೆ ಆ ಹೋರಾಟ, ಆ ಸಭೆ ಕಂಪ್ಲೀಟ್ ಆಗಿ ಸರ್ಕಾರದ ವಿರುದ್ಧವಾಗಿತ್ತು. ಮತ್ತೆ ಭೂಮಿ ವಸತಿಗೋಸ್ಕರ ಈ ಭೂಮಿ ವಸತಿ ಯಾವ ದಲಿತರಿಗೆ ಮತ್ತೆ ಅವರಿಗೆ ದಕ್ಕಬೇಕಾಗಿತ್ತು ಅದರದ ಕುರಿತಾಗಿ ಮಾಡಬೇಕಾಗಿತ್ತು. ಅದರ ವಿಷಯ ಡೈಲ್ಯೂಟ್ ಆಗಿ ಈ ಕಡೆಗೆ ಹೊರಟೋಯ್ತು. ಹೋಗಿದಾಗ ಇವರು ಪ್ರತಿಕ್ರಿಯೆ ಕೊಟ್ಟರು, ನಾನು ಆಮರಣ ಅಂತ ಉಪವಾಸ ಕೂತ್ಕೊಳ್ತೀನಿ, ನಾನು ಆಮರಣ ಅಂತ ಉಪವಾಸ ಕೂತ್ಕೊಳ್ತೀನಿ, ನಾನು ನಿಮ್ಮ ಒಳಗಡೆ ಬರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು.
ಹೌದು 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 ಅವ್ರೇನಾದ್ರೂ ಮುತ್ತಿಗೆ ಹಾಕಿದ್ರೆ ನಾನು ಹಾಗೆ ಹಾ
ಹಾಕಿದ್ರೆ ನಾನು ಆಮರಣ ಅಂತ ಉಪ ಉಪವಾಸ ಕೂತ್ಕೊಳ್ತೀನಿ, ನಾನು ಬಿಡೋದಿಲ್ಲ ಅಂತ ಹೇಳಿದ್ರು. ಆಗ ನಾನು, ಇವರು ಹಿರಿಯರು, ಇವರು ಹಿರಿಯರಾಗಿರೋರು, ಇವರು ತುಂಬ ವಯೋವೃದ್ಧರು, ಇವರು ಯಾತಕ್ಕೆ ಈಗ ಮಾತಾಡ್ತಾ ಇದ್ದಾರೆ, ಒಳ್ಳೆ ಸಣ್ಣ ಮಗುವಿನ ಥರ, ಹ್ಞೂ ನಾನು ಕೊಡೋದಿಲ್ಲ ಮಾಡೋದಿಲ್ಲ ಅಂತ ಆ ಥರ, ನಾನು ಬಿಡೋದಿಲ್ಲ ಅಂತ ಯಾಕೆ ಸಣ್ಣ ಮಗು ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಆವಾಗ ವಿಡಂಬನೆ ಮಾಡಿದ್ದು. ನಮಗೆ ವಿಗ್ರಹಾರಾಧನೆ ನನ್ನ ಆಸಕ್ತಿ ಅಲ್ಲ, ನಿಮ್ಮ ವಿಗ್ರಹಾರಾಧನೆ, ನಿಮ್ಮ ಗೊಂಬೆಯನ್ನು ಅದನ್ನು, ಅದು ಮಕ್ಕಳಾಟ ನನಗೆ. ವಿಗ್ರಹಾರಾಧನೆ ಅಂತಾರೆ, ಅದು ನನ್ನ ಮಕ್ಕಳಾಟ ನನ್ನ ದೃಷ್ಟಿಯಲ್ಲಿ. ಆಧ್ಯಾತ್ಮದ ಪ್ರಯಾಣದಲ್ಲಿ ವಿಗ್ರಹಾರಾಧನೆ ಚಿಕ್ಕ ಪ್ರಾರಂಭಿಕ ಪಾಠ ಅದು ಅಷ್ಟೇ, ಇನ್ನೇನಿಲ್ಲ. ಅದು ತುಂಬ ಮುಂದೆ ಬೇಕಾದಷ್ಟಿದೆ. ಮೂರ್ತದಿಂದ ಅಮೂರ್ತಕ್ಕೆ ಹೋಗುತ್ತೆ, ಫ್ರಮ್ ಕಾಂಕ್ರೀಟ್ ಟು ಅಬ್ಸ್ಟ್ರಾಕ್ಟ್ ಅದು ಹೋಗುವಂಥದ್ದು. ಅಂಥದ್ದು ಇವ್ರು ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಆಗ ಅವರಿಗೆ ನಾನು ಇದು ವಿಡಂಬನೆ, ಅವರನ್ನ ಚಿಕ್ಕ ಹುಡುಗನಾಗಿ ಇಟ್ಕೊಂಡು, I am talking about the mental age, not physic, ಕರಿತೀನಿ.
ತಾವು ಅವ್ರನ್ನ page ಅಂತ ಕೂಡ ಮೆನ್ಷನ್ ಮಾಡ್ತೀರಾ ಅಲ್ಲಿ.
ಹೌದು, ಡಿಯರ್ ಪೇಜು ಅಂತ ಕರಿತೀನಿ, ಪೇಜು ಪುಟ್ಟ ಅಂತ ಕರಿತೀನಿ.
ಹಾ
ಅದು ಏನದು ಅಂತಂದ್ರೆ, ನೀವು ವೃದ್ಧರಾಗಿದ್ರು ಕೂಡ ಇನ್ನು ಒಳ್ಳೆ ಸಣ್ಣ ಮಕ್ಕಳ ಥರ ಆಡ್ತಾ ಇದ್ದೀರಾ, ಆ ಅರ್ಥದಲ್ಲಿ ನಾನು ಅದನ್ನು ಮಾಡಿದ್ದೆ. ಇದೊಂದು ವಿಡಂಬನೆ ಅಷ್ಟೇ ಅದು.
ಓಕೆ, ವಿಡಂಬನೆ ಅನ್ನುವಂಥ ಉತ್ತರ ಕೊಟ್ಟು ಅದಕ್ಕೆ ಅಂತ್ಯ ಹಾಡ್ತೀರಾ?
ಹೌದು, ಅದು ನನ್ನ ಪ್ರತಿಭಟನೆ.
ಹಾ
ಅಫ್ಕೋರ್ಸ್ ಅದನ್ನ ನಾನು ಅದನ್ನ ವಿರೋಧಿಸ್ತೀನಿ, ಅವ್ರು ಹಾಗೆ ಮಾತಾಡಿದ್ದನ್ನ ವಿರೋಧಿಸ್ತೀನಿ. ನಾವು ವಿರೋಧಿಸೋದಕ್ಕೆ ಒಂದೊಂದು ಬಗೆಗಳಿವೆ. ಈಗ ವಿರೋಧಿಸ್ತೀನಿ ಅಂತಂದ್ರೆ ನಾನು ವಿಧ್ವಂಸಕವಾಗಿ ವರ್ತಿಸೋನಲ್ಲ, ಬೆಂಕಿ ಹಚ್ಚೋನಲ್ಲ, ಹೊಡೆಯೋನಲ್ಲ, ಕಲ್ತೂರೋನಲ್ಲ.
ಹ್ಮ್
ನಾನು ನಾನು ಏನು ನನ್ನ ನನ್ನ ಮಾತಿನಲ್ಲಿ ಹೇಳ್ತೇನೆ, ನನ್ನ ಬರವಣಿಗೆಯಲ್ಲಿ ಹೇಳ್ತೀನಿ, ನನ್ನ ವಿಡಂಬನೆಗಳಲ್ಲಿ ಹೇಳ್ತೇನೆ, ನನ್ನ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ನನ್ನ ಪ್ರತಿರೋಧದ ಧ್ವನಿಯನ್ನು ಎತ್ತುತ್ತೇನೆ. ಕವನ ಬರಿತೀನಿ, ಕತೆ ಬರಿತೀನಿ, ಕಾದಂಬರಿ ಬರಿತೇನೆ, ಲೇಖನಗಳನ್ನ ಬರಿತೇನೆ. ಈ ವ್ಯಂಗ್ಯ ವಿಡಂಬನೆಗಳನ್ನು ಮಾಡಿ ಪೋಸ್ಟ್ಗಳು ಮಾಡ್ತೇನೆ, ಇವೆಲ್ಲವೂ ನನ್ನ ಪ್ರತಿಭಟನೆಯ ಧ್ವನಿಗಳೇ ಆಗಿರ್ತವೆ.